ಕರೆಂಟ್ಲಿ ದರ್ಶನ್ ಸರ್ ಅವರ ಎಲ್ಲ ಸಿನಿಮಾಗಳ ಡೈರೆಕ್ಟರ್ಗಳು ಆಲ್ಮೋಸ್ಟ್ ಆಲ್ ಪೀಸ್ ಆಫ್ ಮೈಂಡಲ್ಲಿ ಇರ್ತಾರೆ. ಯಾಕಂದ್ರೆ ಅವರು ತೆಗೆದ ಎಲ್ಲ ಸಿನಿಮಾಗಳ ಬಜೆಟ್ಗಿಂತ ಅವರಿಗೆ ತ್ರಿಬಲ್ ಪ್ರಾಫಿಟ್ ಅನ್ನು ಮಾಡಿಕೊಡುತ್ತೆ ಸಿನಿಮಾ. ಯಾಕಂದ್ರೆ ಅವರಿಗೆ ಇರುವ ಅಭಿಮಾನಿಗಳು, ಈ ಅಭಿಮಾನಿಗಳು ದರ್ಶನ್ ಫಾಲೋವರ್ಸ್ ಸ್ವಲ್ಪ ಜಾಸ್ತಿ. ಈ ವಿಡಿಯೋವನ್ನು ಏನಾದರೂ ದರ್ಶನ್ ಅಭಿಮಾನಿಗಳೇನಾದ್ರೂ ನೋಡ್ತಿರೋದಾದ್ರೆ ಅವರು ಪಕ್ಕ ನನ್ನ ಚಾನಲ್ ಅನ್ನು ನೋಡ್ತಾರೆ, ವಿಡಿಯೋವನ್ನು ನೋಡ್ತಾರೆ, ಸಬ್ಸ್ಕ್ರೈಬು ಮಾಡ್ತಾರೆ. ಇನ್ನು Devil ಮೂವಿಯ 8 ಡೇ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಟೋಟಲ್ ಆಗಿ ಇದರ ಬಜೆಟ್ 20 ಕ್ರೋರ್ ಬಜೆಟ್ ಅಲ್ಲಿ ನಿರ್ಮಾಣವಾಗಿದೆ. ಫಸ್ಟ್ ಡೇ ಕಲೆಕ್ಷನ್ ಬಂದ್ಬಿಟ್ಟು ಟೋಟಲ್ ಆಗಿ 10 ಕ್ರೋರ್ ಕಲೆಕ್ಷನ್ ಆಗಿದೆ. Second day collection 3.4 crore collection ಆಗಿದೆ. Third day collection 3.8 crore collection ಆಗಿದೆ. Fourth day 4 crore collection ಆಗಿದೆ. Fifth day 1.5 crore collection ಆಗಿದೆ. Fifth day 1.5 crore collection ಆಗಿದೆ. Seventh day 0.8 crore collection ಆಗಿದೆ. Eighth day 0.53 crore collection ಆಗಿದೆ. ಟೋಟಲ್ ಆಗಿ eighth day world wide collection ಬಂದ್ಬಿಟ್ಟು 25 ಕ್ರೋರ್ ತನಕ ಕಲೆಕ್ಷನ್ ಮಾಡಿದೆ.